ರಾಜ್ಯ ರಾಜಕೀಯದಲ್ಲಿ ಹಿನ್ನಡೆ ಅನುಭವಿಸಿರುವ ಜೆಡಿಎಸ್ ಮತ್ತೆ ಪುಟಿದೇಳಲು ಮುಂದಾಗಿದೆ. ಜೆಡಿಎಸ್ನ ರಾಜ್ಯ ನಾಯಕತ್ವ ಎಚ್.ಡಿ. ದೇವೇಗೌಡರಿಂದ ಎಚ್.ಡಿ. ಕುಮಾರಸ್ವಾಮಿ ಕೈಯಲ್ಲಿದೆ. ಇದೀಗ ಭವಿಷ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಕೈಗೆ ನೀಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ನಡೀತಾ ಇದೆ. ಇದರ ಮುಂದುವರಿದ ಭಾಗವಾಗಿಯೇ ನಿಖಿಲ್ ರಾಜ್ಯ ಪ್ರವಾಸ ಹಮ್ಮಿಕೊಂಡಿದ್ದಾರೆ. ಪಕ್ಷದ ಸಂಘಟನೆ ಹಾಗೂ ನಾಯಕತ್ವ ಇದರ ಮುಖ್ಯ ಉದ್ದೇಶವಾಗಿದೆ. ಹಾಗಾದ್ರೆ ದಳಪತಿಗಳು ಕಟ್ಟಿದ ಜೆಡಿಎಸ್ ಸಾಮ್ರಾಜ್ಯಕ್ಕೆ ನಾಯಕತ್ವ ನೀಡೋದಕ್ಕೆ ನಿಖಿಲ್ ಸಮರ್ಥರೆ? ಇಲ್ಲಿದೆ 3 ಪ್ಲಸ್ ಹಾಗೂ 3 ಮೈನಸ್ ಪಾಯಿಂಟ್ಗಳು. ನಿಖಿಲ್ ಕುಮಾರಸ್ವಾಮಿ ಅವರ 3 ಸಕಾರಾತ್ಮಕ ಅಂಶಗಳು. ಬೆನ್ನ ಹಿಂದೆ ತಾತ ತಂದೆಯ ಶಕ್ತಿ ನಿಖಿಲ್ ಕುಮಾರಸ್ವಾಮಿಗೆ ರಾಜಕೀಯವಾಗಿ ಬೆಳೆಯೋದಕ್ಕೆ ಒಂದು ಅದ್ಭುತವಾದಂತಹ ಅವಕಾಶ. ನಿಖಿಲ್ ಕುಟುಂಬ ರಾಜಕಾರಣದ ಹಿನ್ನೆಲೆಯಿಂದ ಬಂದವರು. ಇದು ಅವರಿಗೆ ಒಂದು ರೀತಿಯಲ್ಲಿ ಅನುಕೂಲಕರ. ರಾಜಕೀಯವಾಗಿಯೇ ಯಾವ ಪಟ್ಟುಗಳನ್ನ ಯಾವ ಸಂದರ್ಭದಲ್ಲಿ ಇಡಬೇಕು ಅನ್ನೋ ಪಾಠ ಎಚ್.ಡಿ. ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅವರಿಂದ ಸಿಗಲಿದೆ. ರಾಜ್ಯ ರಾಜಕೀಯದಲ್ಲಿ ಎಚ್ಡಿಡಿ ಹಾಗೂ ಎಚ್ಡಿಕೆ ಇಟ್ಟ ಪಟ್ಟುಗಳು ಗಮನಾರ್ಹವಾದುದು. ಇದೀಗ ಮುಂದಿನ ತಲೆಮಾರಿಗೆ ಪಕ್ಷವನ್ನ ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ತಾತ ಹಾಗೂ ತಂದೆಯ ಪಾಠ ಮಹತ್ವದಾಗಿದೆ. ನಿಖಿಲ್ಗೆ ಇದು ರಾಜಕೀಯವಾಗಿ ಬೆಳೆಯೋದಕ್ಕೆ ಸದವಕಾಶ. ಎರಡನೇ ಪಾಯಿಂಟ್, ಜೆಡಿಎಸ್ ಎಂಬ ಅಸ್ಮಿತೆ. ರಾಜ್ಯದಲ್ಲಿ ಜೆಡಿಎಸ್ಗೆ ತನ್ನದೇ ಆದಂತಹ ರಾಜಕೀಯ ಕಾರ್ಯಕರ್ತರ ಬೆಂಬಲ ಇದೆ. ಒಕ್ಕಲಿಗ ಸಮುದಾಯಕ್ಕೂ ಜೆಡಿಎಸ್ ಒಂದು ರೀತಿಯಲ್ಲಿ ರಾಜಕೀಯ ಅಸ್ಮಿತೆಯಾಗಿದೆ. ಇದು ನಿಖಿಲ್ಗೂ ಪ್ಲಸ್ ಪಾಯಿಂಟ್. ಎಚ್.ಡಿ. ದೇವೇಗೌಡರು ವಯಸ್ಸಾಗ್ತಾ ಇದ್ದಂತೆ ಎಚ್.ಡಿ. ಕುಮಾರಸ್ವಾಮಿ ಮಾಸ್ ನಾಯಕರಾದರು. ಆದರೆ ಭವಿಷ್ಯದಲ್ಲಿ ಉತ್ತರಾಧಿಕಾರಿ ಆಗಬೇಕಾದವರು ನಿಖಿಲ್ ಕುಮಾರಸ್ವಾಮಿ. ಜೆಡಿಎಸ್ ಪಕ್ಷದ ಅಸ್ಮಿತೆ ನಿಖಿಲ್ಗೆ ಭವಿಷ್ಯದಲ್ಲಿ ರಾಜಕೀಯವಾಗಿ ನಾಯಕತ್ವ ನೀಡೋದಕ್ಕೆ ಉತ್ತಮ ಅವಕಾಶವಾಗಿದೆ. ಆದರೆ ಇದನ್ನ ಅವರು ಯಾವ ರೀತಿಯಲ್ಲಿ ಬಳಸ್ಕೊಳ್ತಾರೆ ಅನ್ನೋದು ಮುಖ್ಯವಾಗಿದೆ. ಮೂರನೇ ಪಾಯಿಂಟ್, ಯುವ ನಾಯಕ ಅನ್ನೋ ಅಭಿಪ್ರಾಯ, ಸಿನಿಮಾ ಹಿನ್ನೆಲೆ. ನಿಖಿಲ್ ಕುಮಾರಸ್ವಾಮಿ ಅವರು ರಾಜಕೀಯವಾಗಿ ಬೆಳೆಯೋದಕ್ಕೆ ಅವರ ವಯಸ್ಸು ಕೂಡ ಒಂದು ರೀತಿಯಲ್ಲಿ ಅನುಕೂಲಕಾರಿ. ರಾಜಕೀಯ ಪಟ್ಟುಗಳನ್ನ ಕಲಿಯೋದಕ್ಕೆ ಅವರಿಗೆ ಸಾಕಷ್ಟು ಸಮಯಾವಕಾಶವೂ ಇದೆ. ಅಷ್ಟೇ ಅಲ್ಲದೆ ರಾಜಕೀಯದಲ್ಲಿ ಯುವ ಪ್ರಾತಿನಿಧ್ಯ ಹೆಚ್ಚಾಗಬೇಕು ಅನ್ನೋ ಅಭಿಪ್ರಾಯ ಇದೆ. ಅಷ್ಟೇ ಅಲ್ಲದೆ ಅವರು ಸಿನಿಮಾ ಹಿನ್ನೆಲೆಯಿಂದ ಬಂದವರು. ಹೀಗಾಗಿ ನಿಖಿಲ್ ಹೋದಲ್ಲೆಲ್ಲ ಅವರನ್ನ ನೋಡೋದಕ್ಕೆ ಜನ ಆಗಮಿಸ್ತಾರೆ. ಬೆಂಗಳೂರು ಮೈಸೂರು ಪಾದಯಾತ್ರೆಯ ಸಂದರ್ಭದಲ್ಲಿ ನಿಖಿಲ್ ಅವರನ್ನ ನೋಡೋದಕ್ಕೆ ಜನರು ಕುತೂಹಲದಿಂದ ಕೆಲವು ಕಡೆಗಳಲ್ಲಿ ಸೇರ್ತಾ ಇದ್ರು. ಇದು ಅವರಿಗೆ ರಾಜಕೀಯವಾಗಿಯೂ ಪ್ಲಸ್ ಪಾಯಿಂಟ್ ಆಗಲಿದೆ. ನಿಖಿಲ್ನ 3 ನಕಾರಾತ್ಮಕ ಅಂಶಗಳು ಏನೇನು? ಮೊದಲನೆಯದು, ಸತತ ಸೋಲು, ರಾಜಕೀಯ ಹಿನ್ನಡೆ. ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧಿಸಿದ್ದ 3 ಚುನಾವಣೆಯಲ್ಲಿ ಅವರು ಸೋಲನ್ನ ಕಂಡಿದ್ದಾರೆ.
2019ರಲ್ಲಿ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಿದ್ರು. ಸುಮಲತಾ ಅಂಬರೀಶ್ ವಿರುದ್ಧ ಸ್ಪರ್ಧಿಸಿ ಸೋಲು ಕಂಡಿದ್ರು. ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದ ಚುನಾವಣೆ ಅದಾಗಿತ್ತು. ಜೆಡಿಎಸ್ ಹಾಗೂ ಕಾಂಗ್ರೆಸ್ ಮೈತ್ರಿಯಾಗಿ ಚುನಾವಣೆ ಎದುರಿಸಿದ್ರು. ಪಕ್ಷೇತರವಾಗಿ ನಿಂತಿದ್ದ ಸುಮಲತಾ ಗೆಲುವನ್ನ ಸಾಧಿಸಿದ್ರು. ನಂತರದಲ್ಲಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ನಿಖಿಲ್ ರಾಮನಗರ ಕ್ಷೇತ್ರದಿಂದ ನಿಂತು ಮತ್ತೆ ಸೋಲು ಕಂಡ್ರು. ರಾಮನಗರವು ಜೆಡಿಎಸ್ ಭದ್ರಕೋಟೆ ಮತ್ತು ಕುಮಾರಸ್ವಾಮಿ ಕುಟುಂಬದ ಪ್ರಭಾವಿ ಕ್ಷೇತ್ರ ಅಂತಲೇ ಪರಿಗಣಿಸಲ್ಪಟ್ಟಿತ್ತು. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಎಚ್.ಎ. ಇಕ್ಬಾಲ್ ಹುಸೇನ್ ವಿರುದ್ಧ ಸೋಲು ಕಂಡ್ರು. ನಂತರದಲ್ಲಿ 2024ರಲ್ಲಿ ನಡೆದ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ವಿರುದ್ಧ ಸ್ಪರ್ಧಿಸಿದ್ರು. ಈ ಚುನಾವಣೆಯಲ್ಲೂ ನಿಖಿಲ್ ಹೀನಾಯವಾಗಿ ಸೋತ್ರು. ಎರಡನೇ ಪಾಯಿಂಟ್, ರಾಜಕೀಯವಾಗಿ ಪಕ್ವವಾಗಿಲ್ಲ ಅನ್ನೋ ಆರೋಪ. ನಿಖಿಲ್ ಕುಮಾರಸ್ವಾಮಿ ಅವರು ರಾಜಕೀಯ ಹಿನ್ನೆಲೆ ಕುಟುಂಬದಿಂದ ಬಂದವರು. ತಾತ ಮಾಜಿ ಪ್ರಧಾನಿಯಾಗಿದ್ದವರು, ತಂದೆ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ. ಅಷ್ಟೇ ಯಾಕೆ, ತಾಯಿ ಮಾಜಿ ಶಾಸಕಿ. ಹೀಗಿದ್ರೂ ನಿಖಿಲ್ ರಾಜಕೀಯವಾಗಿ ವೈಯಕ್ತಿಕವಾಗಿ ಪಕ್ವವಾಗಿಲ್ಲ ಅನ್ನೋ ಅಭಿಪ್ರಾಯ ಪಕ್ಷದಲ್ಲಿದೆ. ನಿಖಿಲ್ ರಾಜಕೀಯ ಕ್ಷೇತ್ರಕ್ಕಿಂತ ಆರಂಭದಲ್ಲಿ ಸಿನಿಮಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು. ಆದರೆ ಅಲ್ಲೂ ಅವರು ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ಸನ್ನ ಕಂಡಿಲ್ಲ. ಮತ್ತೆ ರಾಜಕೀಯದತ್ತ ಮುಖ ಮಾಡಿದ್ರು. ಇದೀಗ ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ರಾಜಕೀಯವಾಗಿ ಪಕ್ವವಾಗೋದಕ್ಕೆ ಇನ್ನಷ್ಟು ಸಮಯಾವಕಾಶ ಹಾಗೂ ಅನುಭವದ ಅಗತ್ಯ ಇದೆ. ಮೂರನೇ ಪಾಯಿಂಟ್, ಜನಸಂಪರ್ಕದ ಕೊರತೆ, ತಳಮಟ್ಟದಲ್ಲಿಲ್ಲದ ಸಂಪರ್ಕ. ನಿಖಿಲ್ ಕುಮಾರಸ್ವಾಮಿ ಅವರು ತಳಮಟ್ಟದಲ್ಲಿ ಕಾರ್ಯಕರ್ತರಲ್ಲಿ ಬೆರೆಯುತ್ತಾ ಪಕ್ಷ ಕಟ್ಟಿದ ಅನುಭವ ಇಲ್ಲ. ಬಹುಶಃ ಅವರು ರಾಜಕೀಯವಾಗಿ ಅಷ್ಟೊಂದು ಸಕ್ರಿಯವಾಗಿಲ್ಲದೆ ಇರೋದು ಇದಕ್ಕೆ ಕಾರಣ ಆಗಿರಬಹುದು. ಪಕ್ಷ ಸಂಘಟನೆಗೆ ತಳಮಟ್ಟದಲ್ಲಿ ಕಾರ್ಯಕರ್ತರಲ್ಲಿ ಬೆರೆಯೋದು ಅತ್ಯಗತ್ಯ. ಬಿಜೆಪಿ ಹಾಗೂ ಜೆಡಿಎಸ್ ಜಂಟಿಯಾಗಿ ಮೂಡ ವಿಚಾರವಾಗಿ ಪಾದಯಾತ್ರೆ ಹಮ್ಮಿಕೊಂಡಿದ್ದ ಸಂದರ್ಭದಲ್ಲಿ ನಿಖಿಲ್ ಈ ಪ್ರಯತ್ನ ನಡೆಸಿದ್ರು. ಆದರೆ ಇದರಲ್ಲಿ ನಿರಂತರತೆಯನ್ನ ಕಾಪಾಡಿಕೊಳ್ಳೋದು ರಾಜಕೀಯದಲ್ಲಿ ಅತ್ಯಗತ್ಯ. ಇದರಲ್ಲಿ ನಿಖಿಲ್ ಹಿಂದಿದ್ದಾರೆ.